Gadag ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಕನ್ನಡದಲ್ಲಿ ಕನ್ನಡ ಕರ್ನಾಟಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮ. ಹೌದು, ಕನ್ನಡ ಜನಾಭಿವೃದ್ಧಿ ವೇದಿಕೆ ಗದಗ ಜಿಲ್ಲಾ ಘಟಕ ಹಾಗೂ ಮುಂಡರಗಿ ತಾಲೂಕು ಘಟಕ ಇವರ ಆಶ್ರಯದಲ್ಲಿ ಕರ್ನಾಟಕ ಐವತ್ತರ ಸಂಭ್ರಮಾಚರಣೆ ಹಾಗೂ ನವೆಂಬರ್ ಒಂದು ಪ್ರಯುಕ್ತ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದಲ್ಲಿ ಕನ್ನಡ ಕರ್ನಾಟಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮವನ್ನು ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪಟ್ಟಣದ ವಿಸಿ ಲಿಂಬೆಕಾಯಿ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಜವೆ ಜಿಲ್ಲಾ ಅಧ್ಯಕ್ಷ ಗಣೇಶ್ ಹಾತಲಗೇರಿ, ಸುಭಾಷ್ ಕಿತ್ತೂರ್ ತಾಲೂಕಾ ಅಧ್ಯಕ್ಷರು ಕಜವೆ ಮುಂಡರಗಿ ಇವರು ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಉದ್ಘಾಟಕರಾಗಿ ಉಲ್ಲೇಶ್ ಎಚ್ ಭಜಂತ್ರಿ, ರಾಜ್ಯಾಧ್ಯಕ್ಷರು ಕಜವೆ ಬೆಂಗಳೂರು ಮತ್ತು ದಾವಾಸಾಬ್ ನದಾಫ್ ಮುಖ್ಯಾಧಿಕಾರಿಗಳು ಪುರಸಭೆ ಮುಂಡರಗಿ ಉದ್ಘಾಟಿಸಲಿದ್ದು, ಈ ಕಾರ್ಯಕ್ರಮ ಚಾಲನೆಯನ್ನ Suma Gorabal, police sub inspector Mundargi ಇವರು ನೀಡಲಿದ್ದಾರೆ. ಮುಂಡರಗಿ ಪಟ್ಟಣದಲ್ಲಿ ಹಲವಾರು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು ಎಂದು ಕನ್ನಡ ಜನಾಭಿವೃದ್ಧಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಗಣೇಶ್ ಹಾತಲಗೇರಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಮೇಶ್ ಎಸ್ ಹಿರೇಮಠ್, ಸಂತೋಷ್ ಹಡಪದ್, ಪರಶುರಾಮ್ ತಿಗರಿ ಉಪಸ್ಥಿತರಿದ್ದರು. Arjun Hosmani, N K S T V four, Mundargi.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಇವತ್ತಿನ ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದವ್ರನ್ನ ಸಭೆ ಕರೆದಿದ್ದು, ನಾಳೆಯ ದಿನ ಕನ್ನಡ ಜನಾಭಿವೃದ್ಧಿ ವೇದಿಕೆಯ ವತಿಯಿಂದ ಕನ್ನಡದಲ್ಲಿ ಕರ್ನಾಟಕ ಎಂಬ ರಸಪ್ರಶ್ನೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ತಾಲೂಕಿನಾದ್ಯಂತ ಎಲ್ಲ ಪ್ರೌಢಶಾಲೆಗಳಲ್ಲಿ ಕಾರ್ಯಕ್ರಮ ನಡೆಸುತ್ತಾ ಬಂದು, ಅದರಲ್ಲಿ ಪ್ರಥಮ ಮತ್ತು ದ್ವಿತೀಯ ಬಂದಂಥ ವಿದ್ಯಾರ್ಥಿಗಳನ್ನು ತಾಲೂಕು ಮಟ್ಟಕ್ಕೆ ಆಯ್ಕೆಯನ್ನು ಮಾಡಿ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ನಾಳೆ ಆಯೋಜನೆ, ನಾಳೆ ಅಂದರೆ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಯೋಜನೆ ಮಾಡಿದ್ದು, ಅದರಲ್ಲಿ ತಾಲೂಕಿನ ಮೂವತ್ತ್ನಾಲ್ಕು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಬೆಳಗಿನ ಬೆಳಗಿನ ಚಾಲನೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸನ್ಮಾನ್ಯ ಸುಭಾಷ್ ಕಿತ್ನೂರ್ ಅವರು ವಹಿಸಿಕೊಳ್ತಿದ್ದಾರೆ. ಹಾಗೂ ಉದ್ಘಾಟಕರಾಗಿ ಉಲ್ಲೇಶ್ ಎಚ್ ಭಜಂತ್ರಿ, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಉಲ್ಲೇಶ್ ಭಜಂತ್ರಿ ಅವರು ವಹಿಸುತ್ತಿದ್ದಾರೆ. ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳು, ಪ್ರಭಾರಿ ಮುಖ್ಯಾಧಿಕಾರಿಗಳಾದಂತಹ ದಾವೂದ್ ಸಾಬ್ ನದಾಫ್ ಅವರು ವಹಿಸಿಕೊಂಡಿದ್ದಾರೆ. ಹಾಗೂ ಸುಮಾ ಗೋರ್ಬಾಳ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡುವರು. ಅತಿಥಿಗಳಾಗಿ ಸುವರ್ಣ ಕೋಟಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಹಾಗೂ ಜೆ ವಿ ಅಮಾತ್ಯ ಆಹಾರ ನಿರೀಕ್ಷಕರು, ಜಿಲ್ಲಾಧ್ಯಕ್ಷರಾದಂಥ ನಾವುಗಳು ಹಾಗೂ ಉಮೇಶ್ ಹಿರೇಮಠ, ಇನ್ನು ಇನ್ನು ಉಳಿದಂತಹ ಶಾಲೆಯ ಶಿಕ್ಷಕರು. ತದನಂತರ ರಸಪ್ರಶ್ನೆ ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಎರಡು ಗಂಟೆಗೆ ಅಧ್ಯಕ್ಷತೆಯನ್ನ ಕನ್ನಡ ಜನಾಭಿವೃದ್ಧಿ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣೇಶ್ ಆತಲಗೇರಿ ಅವರು ವಹಿಸಿಕೊಳ್ಳುವರು. ಉದ್ಘಾಟಕರಾಗಿ ಸನ್ಮಾನ್ಯ ಡಾಕ್ಟರ್ ಚಂದ್ರು ಲಮಾಣಿ ಶಾಸಕರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಇವರು ವಹಿಸಿಕೊಳ್ಳಿದ್ದಾರೆ. ಹಾಗೂ ಮಿಥುನ್ ಜಿ ಪಾಟೀಲ್ ಉಪಾಧ್ಯಕ್ಷರು, ಪುರಸಭೆ ರೋಣ, ಇವರು ಕೂಡ ಬರಲಿದ್ದಾರೆ. ಸುಜಾತ ಎನ್ ದೊಡ್ಡಮನಿ, ಕೆಪಿಸಿಸಿ ರಾಜ್ಯ ಮಹಿಳಾ ಕಾರ್ಯದರ್ಶಿಗಳು, ಇವರು ಕೂಡ ಆಗಮಿಸಿದ್ದಾರೆ. ಅತಿಥಿಯ ಭಾಷಣವನ್ನ ಲಿಂಗರಾಜ್ ಗೌಡ್ ಎಚ್ ಪಾಟೀಲ್ ಪುರಸಭೆ ಸದಸ್ಯರು ಇವರು ಅತಿಥಿಯ ಭಾಷಣವನ್ನ ವಹಿಸಲಿದ್ದಾರೆ. ವಿಶೇಷ ಸನ್ಮಾನಿತರಂತಂದ್ರೆ ನಮ್ಮ ಕನ್ನಡದಲ್ಲಿ ರಾಜಸ್ಥಾನದಿಂದ ನಮ್ಮ ಕರ್ನಾಟಕಕ್ಕೆ ಬಂದು ಇಷ್ಟು ವರ್ಷಗಳಾದರೂ ಅವರು ಕನ್ನಡದಲ್ಲಿ ಮಾತನಾಡುವುದು, ಕನ್ನಡದಲ್ಲಿ ಬರೆಯುವುದು, ಕನ್ನಡದಲ್ಲಿ ವ್ಯವಹಾರವನ್ನು ಮಾಡ್ತಕ್ಕಂತಹ ಸನ್ಮಾನ್ಯ ಶ್ರೀ ಪವನ್ ಚೋಪ್ರಾ ಗಣ್ಯವರ್ಧಕರು, ಇವರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಜನಾಭಿವೃದ್ಧಿ ವೇದಿಕೆಯಿಂದ ವಹಿಸಿಕೊಳ್ತಿದ್ದೇವೆ. ಹಾಗೂ ಮುಂಡರಗಿ ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರು ಶೇಕಡ ನೂರಕ್ಕೆ ನೂರು ಕನ್ನಡ ಕನ್ನಡದಲ್ಲಿ ಅಂಕವನ್ನು ತೆಗೆದುಕೊಂಡಂತಹ ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನ, ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆಯಿಂದ ಹಮ್ಮಿಕೊಳ್ಳುತ್ತಿದ್ದೇವೆ. ತದನಂತರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ತಹಶೀಲ್ದಾರ್ ಸಾಹೇಬರು ಧನಂಜಯ್ ಎಂ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ಮಂಜುನಾಥ್ ಎಸ್ ಕುಸ್ಗಲ್ ಇವರು ಕೂಡ ಆಗಮಿಸ್ತಾ ಇದ್ದಾರೆ. ನಮ್ಮ ಮುಂಡರಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ಎಚ್ ಎಂ ಪಟ್ನೇಶಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇನ್ನೂ ಅನೇಕ ಮಹನೀಯರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅಂತಂದೇಳಿ ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ತಿಳಿಸಲು ವಿನಂತಿಸಿದ್ದೇವೆ.
ಹೋದ ಸರಿ ಏನು ಫಸ್ಟ್ ಸೆಕೆಂಡ್
ಬೆಳೆಸಬೇಕು. ನಾವು ಕರ್ನಾಟಕದಲ್ಲಿ ಇದ್ದುಕೊಂಡು ನಾವು ಕನ್ನಡವನ್ನು ಮರ್ತಿದ್ದೇವೆ, ಅದನ್ನು ಕನ್ನಡವನ್ನು ಮರುಕಳಿಸಬೇಕು ಅನ್ನುವುದೇ ನಮ್ಮ ಸಂಘಟನೆ ಉದ್ದೇಶ.
ಮೂವತ್ನಾಲ್ಕು.
ಹಿಂದೆ.